ಆಗಸ್ಟ್ ಹನ್ನೆರಡರಂದು Somavarapete ಬಂದ್ಗೆ ಬೆಂಬಲ ನೀಡುವುದಾಗಿ ಜೆಡಿಎಸ್ ತಾಲೂಕು ಅಧ್ಯಕ್ಷ ನಾಗರಾಜು ಹೇಳಿದ್ದು, ಸಾಧನೆಯೇ ಇಲ್ಲದೆ ಕಾಂಗ್ರೆಸ್ ಸಮಾವೇಶ ಮಾಡುತ್ತಿದೆ ಎಂದು ವ್ಯಂಗ್ಯವಾಡಿದ್ದಾರೆ. ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಜೆಡಿಎಸ್ ತಾಲೂಕು ಅಧ್ಯಕ್ಷ ನಾಗರಾಜು, ರೈತರು ಸಂಕಷ್ಟದಲ್ಲಿದ್ದಾರೆ. ತಲೆತಲಾಂತರಗಳಿಂದ ಉಳುಮೆ ಮಾಡಿಕೊಂಡು ಬರುತ್ತಿದ್ದ ಜಮೀನು ಸಿ ಮತ್ತು ಡಿ ಭೂಮಿ ವಿವಾದದಿಂದ ಸಾಕಷ್ಟು ಮಂದಿ ರೈತರು ತಮ್ಮ ಭೂಮಿಯನ್ನು ಕಳೆದುಕೊಳ್ಳಲಿದ್ದಾರೆ. ಇದಕ್ಕೆಲ್ಲ ಸರ್ಕಾರದ ವಿವಾದಾತ್ಮಕ ಕಾನೂನುಗಳು ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಇದೇ ಪ್ರದೇಶದಲ್ಲಿ ಅಕ್ರಮ ಸಕ್ರಮ ಯೋಜನೆಯಡಿಯಲ್ಲಿ ಹಕ್ಕುಪತ್ರ ನೀಡಿದ್ದಾರೆ. ಆಗ ಸಿ ಅಂಡ್ ಡಿಗೆ ಸೇರಿರಲಿಲ್ಲವೇ ಎಂದು ಪ್ರಶ್ನಿಸಿದರು. ಕೃಷಿ ಮಾಡಲು ಸಿ ಮತ್ತು ಡಿ ಎನ್ನುವ ಸರ್ಕಾರ ಅದೇ ಭೂಮಿಯನ್ನು ಮೂವತ್ತು ವರ್ಷಕ್ಕೆ ಗುತ್ತಿಗೆ ನೀಡಲು ಮುಂದಾಗಿದೆ. ಇದು ಹೇಗೆ ಸಾಧ್ಯವೆಂದು ಪ್ರಶ್ನಿಸಿದ ಅವರು, ಗ್ಯಾರಂಟಿ ಯೋಜನೆಯಿಂದ ಆರ್ಥಿಕವಾಗಿ ಸಂಕಷ್ಟದಲ್ಲಿರುವ ಸರ್ಕಾರ ಈ ರೀತಿಯೆಲ್ಲ ಹಣ ಸಂಗ್ರಹಿಸಲು ಹೊರಟಿದೆ ಎಂದರು. ಸಾಧನೆಯೇ ಮಾಡದ ಕಾಂಗ್ರೆಸ್ ಎಲ್ಲೆಡೆ ಸಾಧನಾ ಸಮಾವೇಶ ಮಾಡಲು ಹೊರಟಿದೆ ಎಂದು ವ್ಯಂಗ್ಯವಾಡಿದರು. ಪತ್ರಿಕಾಗೋಷ್ಠಿಯಲ್ಲಿ ಪಕ್ಷದ ಪ್ರಮುಖರಾದ ಪ್ರವೀಣ್ ಕುಮಾರ್, ನಫೀನ್, ಕಮಲ್ ಹಾಗೂ ವಿಜಯ್ ಉಪಸ್ಥಿತರಿದ್ದರು.
ಹಾಗಾದರೆ ಸಮಾಜ ಇವರು ಏನು ಅರಣ್ಯ ಇಲಾಖೆಯವರು ಯಾವ ವರದಿಯ ಆಧಾರದ ಮೇಲೆ ಅದನ್ನು ಗೊತ್ತಾಗಬೇಕಷ್ಟೇ. ಸರ್ಕಾರ ಕೂಡ ಅಷ್ಟೇ, ಯಾವುದೇ ಯೋಜನೆಗಳನ್ನು ಕೊಟ್ಟರು ಕೂಡ ಪರಿಪೂರ್ಣವಾಗಿ ಮಾಡ್ತಾ ಇಲ್ಲ. ಈ ಹೋರಾಟ ಇದು ಇತ್ತೀಚಿನ ದಿನಗಳಲ್ಲ, ಬಹಳಷ್ಟು ವರ್ಷಗಳಿಂದ ಕೂಡ ನಡೆದು ಬಂದಿದೆ. ವಿಶೇಷವಾಗಿ ಕೊಡಗು ಕೊಡಗು ಜಿಲ್ಲೆಯಲ್ಲೇ ಹೆಚ್ಚಾಗಿ ನಮ್ಮ ಈ ಸೋಮವಾರಪೇಟೆ ತಾಲೂಕಿನ ಶಾಂತಳ್ಳಿ ಭಾಗದಲ್ಲಿ ಬಹಳಷ್ಟು ಲ್ಯಾಂಡ್ಗಳು ಕೂಡ ಇವತ್ತು ಸಿ ಎನ್ ಡಿ ಲ್ಯಾಂಡ್ ಅಂತ ಅವರು ಪರಿಗಣಿಸಿದ್ದಾರೆ. ಆದರೆ ಇತ್ತೀಚೆಗೆ ಪುನಃ ಮತ್ತೊಂದು ಕಾನೂನು ತಂದಿದ್ದಾರೆ, ಅದೇ ಜಾಗವನ್ನು ನಿಮಗೆ ಗುತ್ತಿಗೆ ಆಧಾರದಲ್ಲಿ ಕೊಡ್ತೀವಿ ಅಂತ. ಗುತ್ತಿಗೆ ಆಧಾರದಲ್ಲಿ ಕೊಡೋದಾದ್ರೆ ಅದು ಸಿ ಎನ್ ಡಿ ಲ್ಯಾಂಡ್ ಆಗೋದಿಲ್ಲ. ಒಂದು ಎರಡನೇದಾಗಿ ಏನು ಸರ್ವೆ ನಂಬರ್ ಇದೆ, ಆ ಸರ್ವೆ ನಂಬರಲ್ಲಿ ಸುಮಾರು ಅರ್ಜಿ ನೂರು ಅರ್ಜಿಗಳಲ್ಲಿ ಸಾಕಷ್ಟು ಅರು ಅರವತ್ತು ಅರ್ಜಿಗಳನ್ನು ಅವರು ಪಟ್ಟೆಗಳು ವಿತರಿಸಲಾಗಿದೆ. ಉಳಿದ ನಲವತ್ತು ಭಾಗಗಳಿಗೆ ಅದು ಸಿ ಎನ್ ಡಿ ಲ್ಯಾಂಡ್ ಅಂತ ಹೇಳ್ತಾರೆ. ಇವರ ಕಾನೂನುಗಳು ಅಂತಂದರೆ ರೈತರ ಪರವಾಗಿಲ್ಲ. ಸರ್ಕಾರಗಳು ಯಾವತ್ತೂ ಕೂಡ ರೈತರ ಪರವಾಗಿ, ನಾವು ಬಡವರ ಪರವಾಗಿ ಅಂತ ಹೇಳ್ತಾರೆ. ಇವತ್ತು ಇವ್ರು ಮಾಡಿರ್ತಕ್ಕಂಥ ಅನೇಕ ಜನಪರ ಯೋಜನೆಗಳು ಅಂತ ಹೇಳ್ತಾರೆ. ಗ್ಯಾರಂಟಿ ಯೋಜನೆಗಳು ಮಾಡೋ ವಿಧಾನ ಸರಿಯಿಲ್ಲ. ಮೊದಲು ದೆಹಲಿ ಸುಲ್ತಾನ್ ಮೊಹಮ್ಮದ್ ಬಿನ್ ತುಘಲಕ್ ಅಂತ ಒಬ್ಬಿದ್ದ. ಕಾಕಾ ಸಾಹೇಬ ನಿನಗೂ ಫ್ರೀ, ಮಹಾದೇವಪ್ಪ ನಿನಗೂ ಫ್ರೀ, ಏನದ್ರಲ್ಲಿ ಅರ್ಥ? ಒಂದು ಜವಾಬ್ದಾರಿ ಇರ್ತಕ್ಕಂಥವ್ರು ಇವತ್ತು ಮಹಿಳೆಯರಿಗೆ ಬಸ್ ಪಾಸ್ ಉಚಿತ ಬಸ್ಸನ್ನು ಕೊಟ್ಟಿದ್ದಾರೆ. ಆದರೆ ಬಡವರಿಗೆ, ವಿದ್ಯಾರ್ಥಿಗಳಿಗಿರ್ಬೋದು, ಅಂಗವಿಕಲರಿಗಿರ್ಬೋದು, ಅಂಥವ್ರಿಗೆ ಕೊಡಬೇಕಾದನ್ನ ಸಂತೋಷ ಪಡೋಣ. ಅಮಾಯಕರಿದ್ದಾರೆ. ಅದನ್ನು ಬಿಟ್ಟು ಸರ್ಕಾರಿ ನೌಕರರು ಒಂದು ಲಕ್ಷ ಎರಡು ಲಕ್ಷ ಸಂಬಳ ತಗೊಳ್ತಾರೆ, ಅವರೇ ನಮಗೆ ಹೇಳ್ತಾರೆ ಇದೆಲ್ಲ ಅವಶ್ಯಕತೆ ಇದೆಯಾ ಅಂತ. ಅವ್ರು ಹೇಳ್ತಕ್ಕಂಥದ್ದು ಏನು, ಒಂದು ಎಕರೆಗೆ ಒಂದು ಸಾವಿರ ರೂಪಾಯಿ ಅಂತ ಮೂವತ್ತು ವರ್ಷ ಕಟ್ಟಬೇಕು, ಒಂದೇ ಕಂತಿನಲ್ಲಿ ಕಟ್ಟಬೇಕು ಅಂತ. ಜನರಿಗೆ ಕಟ್ಟಲಿಕ್ಕೆ ಆಗ್ತದ? ಸಾಧ್ಯ ಇಲ್ಲ. ಯೋಜನೆಗಳನ್ನು ರೂಪಿಸುವಾಗ ಇತ್ತೀಚೆಗೆ ಪುನಃ ಮತ್ತೆ ಫಾರೆಸ್ಟ್ ಮಿನಿಸ್ಟರ್ ಹೇಳ್ತಾರೆ, ಅರಣ್ಯ ಪ್ರದೇಶಗಳಲ್ಲಿ ದನ ಕರುಗಳನ್ನು ಮೇಯಿಸುವಾಗಿಲ್ಲ ಅಂತ. ಕಾಮನ್ ಸೆನ್ಸ್ ಇದೆಯಾ? ಸಾಮಾನ್ಯ ಜ್ಞಾನ ಇದೆಯಾ ಅವರಿಗೆಲ್ಲ? ಈಗಾಗಲೇ ನಾವು ರೈತರ ಹತ್ರ ದನ ಕರುಗಳಿಲ್ಲ, ಆ ರಸ್ತೆ ಬದಿಗಳಲ್ಲಿ ಮೇಯಲಿಕ್ಕೂ ದನ ದನಗಳಿಲ್ಲ ಇವತ್ತು. ಆ ಮಟ್ಟಿಗೆ ರೈತರ ಬದುಕಿದೆ. ಅದರಲ್ಲೂ ಕೂಡ ಅವ್ರು ಹೇಳ್ತಕ್ಕಂಥದ್ದು ಅರಣ್ಯದೊಳಗೆ ದನಕರುಗಳನ್ನು ಬಿಡಬಾರ್ದು. ಏನು ಮಾಡಿದೆ ಅರಣ್ಯನ? ಇವತ್ತು ಕೊಡಗು ಜಿಲ್ಲೆಯಲ್ಲಿ, ಇವತ್ತು ಮಲೆನಾಡು ಪ್ರದೇಶಗಳಲ್ಲಿ ಸಾಕಷ್ಟು.